ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Speed Good Health ವಿಶೇಷ ಕಾರ್ಯಕ್ರಮ. ನಾನು ಪ್ರಿಯಾ ಸೋಮೇಶ್. ಇವತ್ತಿನ ನಾನು Speed Good Health ವಿಶೇಷ ಕಾರ್ಯಕ್ರಮದಲ್ಲಿ ಡ್ರೈ ಸ್ಕಾಲ್ಪಿಗೆ ಏನೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ನಿಮಗೆ ಆಯಿಲಿ ಸ್ಕಾಲ್ಪ್ ಇದ್ರೆ, ಹೇರ್ ಫಾಲ್ ಆಗ್ತಿದ್ರೆ, ನಿಮಗೆ ಮುಖದ ಮೇಲ್ಗಡೆ ಮೊಡವೆಗಳು ಜಾಸ್ತಿ ಆಗ್ತಿದ್ರೆ, ಇದೆಲ್ಲದಕ್ಕೂ ಟಿಪ್ಸ್ಗಳು ನಿಮಗೆ Speed Good Health ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲನೂ ಕೂಡ ಸಿಕ್ಕತ್ತೆ. ಸೊ ಇವತ್ತು ನಾನು ನಿಮಗೆ ಡ್ರೈ ಸ್ಕಾಲ್ಪ್, ಸಿಕ್ಕಾಪಟ್ಟೆ ಡ್ರೈ ಇದೆ ನನ್ನ ಸ್ಕಾಲ್ಪು ಅಂತ ಅನ್ನೋರಿಗೆ ಇವತ್ತು ಸಿಂಪಲ್ ಆಗಿರುವಂತಹ ಮನೆ ಮದ್ದನ್ನ ನಾನು ಹೇಳ್ತೀನಿ. ಸೊ ಇದನ್ನ ಟ್ರೈ ಮಾಡಿ, 100% ನಿಮಗೆ ವರ್ಕ್ ಆಗುತ್ತೆ. ಮೊದಲನೇದು ಬಂದು, ನಿಮಗೆ ಸಿಕ್ಕಾಪಟ್ಟೆ ಡ್ರೈ ಸ್ಕಾಲ್ಪ್ ಇದ್ರೆ ನೀವು ವರ್ಷಕ್ಕೆ ಒಂದ್ಸತಿ ಎಣ್ಣೆ ಹಚ್ಚೋರು ತಲೆಗೆ, ದಯವಿಟ್ಟು ವಾರಕ್ಕೆ 2ರಿಂದ 3 ಅಥವಾ 4 ಬಾರಿ ಎಣ್ಣೆನ ಅಪ್ಲೈ ಮಾಡ್ತಾ ಬನ್ನಿ. ಸ್ಕಾಲ್ಪನ್ನ ಫಸ್ಟು ಕ್ಲೀನಾಗಿ ಕೈ ಬೆರಳುಗಳ ಸಹಾಯದಿಂದ ಮಸಾಜ್ ಮಾಡಿ. ಮಸಾಜ್ ಮಾಡಿ ಆದ್ಮೇಲೆ ನೀವು ಯಾವ ಪ್ರತಿದಿನ ಹೇರ್ ಆಯಿಲ್ ಅಪ್ಲೈ ಮಾಡ್ತೀರಾ, ಆ ಹೇರ್ ಆಯಿಲ್ನ ಸ್ಕಾಲ್ಪಿಗೆ ಕಂಪ್ಲೀಟ್ ಆಗಿ ಚೆನ್ನಾಗಿ ಅಪ್ಲೈ ಮಾಡಿ. ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡಿ. ಸ್ವಲ್ಪ ಎಣ್ಣೆ ಹಿಂಗ್ ಮುಟ್ಟಿದ್ರೆ ಕೈಗೆ ಸಿಗ್ಬೇಕು, ಹಂಗೆ ಅಪ್ಲೈ ಮಾಡಿ. ನೀವು ಹೋಮ್ ಮೇಡ್ ಹೇರ್ ಆಯಿಲ್ ಯಾವ್ದಾದ್ರು ಚೆನ್ನಾಗಿರೋ ಹೇರ್ ಆಯಿಲ್, ಯಾವ್ದಾದ್ರು ಒಂದು ಸೂಪರ್ ಆಗಿರೋ ಹೇರ್ ಆಯಿಲ್ ಬೇಕು ಅಂತಂದ್ರೆ ನಿಮಗಿದೆ Speed Good Health ವಿಶೇಷ ಕಾರ್ಯಕ್ರಮದಲ್ಲಿ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಹೋಮ್ ಮೇಡ್ ಹೇರ್ ಆಯಿಲ್ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು. ಆ ಹೇರ್ ಆಯಿಲ್ ಇಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ಸಾಫ್ಟ್ ಅಂಡ್ ಸ್ಮೂತ್ ಆಗುತ್ತೆ, ಜೊತೆಗೆ ಹೇರ್ ರೀಗ್ರೋತ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ, ಹಾಗೆ ಹೇರ್ ಲಾಂಗ್ ಬರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅಂತ ನಾನು ಆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಒಂದ್ಸಲ ನೀವು ಚೆಕ್ ಮಾಡಬಹುದು ಅದನ್ನ. ಮೊದಲನೇದಾಗಿ ಬಂದು ಆಗ್ಲೇ ಹೇಳ್ದಂಗೆ ಎಣ್ಣೆ ಫುಲ್ ಸ್ಕಾಲ್ಪ್ ಇಂದ ಕೂದಲು ತುದಿವರೆಗೂ ತುಂಬಾ ಚೆನ್ನಾಗಿ ಪಾರ್ಟ್ ಬೈ ಪಾರ್ಟ್ ಮಾಡಿಕೊಂಡು ಡಿವೈಡ್ ಮಾಡಿಕೊಂಡು ಕಂಪ್ಲೀಟ್ ಆಗಿ ಬುಡದಿಂದ ಕೂದಲು ತುದಿವರೆಗೂ ಎಣ್ಣೆನ ಅಪ್ಲೈ ಮಾಡಿ. ನಿಮಗೆ ಹೋಮ್ ಮೇಡ್ ಹೇರ್ ಆಯಿಲ್ನ ರೆಡಿ ಮಾಡ್ಕೊಳಕ್ ಆಗಲ್ಲ ಅಂತಂದ್ರೆ ನೀವು ಪ್ರತಿದಿನ ಯಾವ ಎಣ್ಣೆನ ಬಳಸ್ತಾ ಇರ್ತೀರೋ ಆ ಎಣ್ಣೆನ ಸ್ಕಾಲ್ಪ್ ಇಂದ ಕೂದಲು ತುದಿವರೆಗೂ, ಕೂದಲು ತುದಿನ ತುಂಬಾ ಜನ ಕಾನ್ಸಂಟ್ರೇಟೇ ಮಾಡಲ್ಲ, ತುಂಬಾ ಚೆನ್ನಾಗಿ ಇಲ್ಲಿಗೆ ಆ ಎಣ್ಣೆನ ಅಪ್ಲೈ ಮಾಡ್ಬೇಕು ತುದಿಗೂ ಕೂಡ. ಸೊ ಕಂಪ್ಲೀಟ್ ಎಣ್ಣೆನ ಅಪ್ಲೈ ಮಾಡಿ 1 ಅವರು 2 ಅವರಿಗೆ ನೀವು ಹೇರ್ ವಾಶ್ ಮಾಡಬೇಡಿ. ಯಾಕಂದ್ರೆ ನಿಮ್ದು ಡ್ರೈ ಸ್ಕಾಲ್ಪ್ ಆಗಿರೋದ್ರಿಂದ ಎಣ್ಣೆ ಒಂದ್ ಸ್ವಲ್ಪ ಅಬ್ಸರ್ವ್ ಆಗ್ಬೇಕು, ಕೂದ್ಲಿಗಾಗಿರ್ಬಹುದು ಸ್ಕಾಲ್ಪಿಗಾಗಿರ್ಬಹುದು, ಅದು ತಗೋಬೇಕು. ಸೊ ಹಂಗಾಗಿ ನೀವೇನ್ ಮಾಡಿ ಅಂದ್ರೆ ಎಣ್ಣೆನ ಸಾಯಂಕಾಲದ ಹೊತ್ತು ಅಪ್ಲೈ ಮಾಡ್ಕೊಳ್ಳಿ. ಓವರ್ ನೈಟ್ ಹಂಗೆ ಬಿಟ್ಬಿಡಿ. ಒಂದು 2-3 ಅವರ್ಸ್ ಬೆಡ್ಡಿಗೆ ಹೋಗ್ಬೇಡಿ. ಎಣ್ಣೆ ಅಪ್ಲೈ ಮಾಡಿದ್ಮೇಲೆ ಒಂದು 2-3 ಅವರ್ಸ್ ಆದ್ಮೇಲೆ ನೀವು ಮಲ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ನೀವು ಪ್ರತಿದಿನ ಯಾವ ಶಾಂಪೂ ಯೂಸ್ ಮಾಡ್ತೀರೋ ಆ ಶಾಂಪೂ ಅಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಂಡು ಬರೋದು ಉತ್ತಮ. ನೀವು ವಾರಕ್ಕೆ ಒಂದು 3 to 4 times ಎಣ್ಣೆ ಅಪ್ಲೈ ಮಾಡಲೇಬೇಕು ನಿಮಗೆ ಡ್ರೈ ಸ್ಕಾಲ್ಪ್ ಇದ್ರೆ. ಅದ್ರ ಜೊತೆಗೆ ನೀವು ಹೊರಗಡೆ ಎಲ್ಲ ಗಾಳಿಗೆ ಹೋಗ್ತೀನಿ ಅಂತಂದ್ರೆ ಸ್ವಲ್ಪ ಆದಷ್ಟು ಬಟ್ಟೆ ಅಥವಾ ಸ್ಕಾರ್ಫ್ ಏನಾದ್ರೂ ನೀವು ಕಟ್ಕೊಂಡು ಹೋಗೋದು ತುಂಬಾ ಉತ್ತಮ. ಯಾಕಂದ್ರೆ ನಿಮ್ದು ಮೊದಲೇ ಡ್ರೈ ಸ್ಕಾಲ್ಪ್ ಆಗಿರುತ್ತೆ, ನೀವು ಹೊರಗಡೆ ಗಾಳಿಗೆ ಕೂದಲನ್ನ ಕಂಪ್ಲೀಟ್ ಆಗಿ ಬಿಟ್ಕೊಂಡು ಹೋದ್ರೆ ಇನ್ನೂ ಅದು ಗಾಳಿಗೆ ತಾಕಿ ನಿಮ್ಮ ಕೂದಲಾಗಿರ್ಬೋದು, ನಿಮ್ಮ ಸ್ಕಾಲ್ಪ್ ಆಗಿರ್ಬೋದು ಇನ್ನೂ ಡ್ರೈ ಆಗುತ್ತೆ. ಕೂದಲು ಫುಲ್ ಒರಟಾಗಿರುತ್ತೆ ಡ್ರೈ ಸ್ಕಾಲ್ಪ್ ಇರೋರಿಗೆ, ಇನ್ನೂ ಒರಟಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಕರ್ಚೀಫ್ ಅಂದ್ರೆ ನೀವು ಯಾವ್ದಾದ್ರು ಹೆಲ್ಮೆಟ್ ಹಾಕುವಾಗ ಕರ್ಚೀಫ್ನ ಹಾಕಿ ಕೂದ್ಲಿ ಕಂಪ್ಲೀಟ್ ಆಗಿ ಒಂದು ಶಾಲ್ ಏನಾದ್ರು ಹಾಕೊಂಡು ಹೋದ್ರೆ ಅದು ಗುಡ್ ಅಂತ ಹೇಳ್ತೀನಿ. ಹೊರಗಡೆ ಹೋಗುವಾಗ ಗಾಳಿಗೆ ಸಿಕ್ಕಾಬಟ್ಟೆ ಹೇರ್ನ ಎಕ್ಸ್ಪೋಸ್ ಮಾಡಬೇಡಿ. ಅದನ್ನ ಮಾಡೋದನ್ನ ಸ್ಟಾಪ್ ಮಾಡಿದ್ರು ಕೂಡ ನಿಮ್ಮ ಹೇರಿನ ಡ್ರೈನೆಸ್ ಕಡಿಮೆ ಆಗುತ್ತೆ. ಹಾಗೆ ಯಾವ್ದಾದ್ರು ಒಂದು ಒಳ್ಳೆ ಹೇರ್ ಸಿರಮ್, ಹೇರ್ನ ತೊಳೆದಾದ್ಮೇಲೆ ತಲೆ ಕೂದಲೆಲ್ಲ ಕಂಪ್ಲೀಟ್ ವಾಶ್ ಆದ್ಮೇಲೆ ಯಾವ್ದಾದ್ರು ಒಂದು ಬೆಸ್ಟ್ ಹೇರ್ ಸಿರಮ್ನ ಒಂದು 2-3 ಡ್ರಾಪ್ನ ಕೈಗೆ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಕೂದಲಿಗೆ ಅಪ್ಲೈ ಮಾಡಿ. ಇದು ಕೂಡ ನಿಮ್ಮ ಹೇರಲ್ಲಿರುವಂತಹ ಡ್ರೈನೆಸ್ನ ಕಡಿಮೆ ಮಾಡ್ತಾ ಬರುತ್ತೆ. ಅದ್ರ ಜೊತೆಗೆ ಮೊಸರು, ಮನೇಲಿರುವಂತಹ ಮೊಸರನ್ನ ತಗೊಂಡು ಅದಕ್ಕೊಂದು ಸ್ವಲ್ಪ ನೀವು ಯಾವ ಎಣ್ಣೆನ ಬಳಸ್ತೀರಾ ಪ್ರತಿದಿನ, ನೀವು ಯಾವ್ದಾದ್ರು ಇದೇ ಒಂದು ಎಣ್ಣೆಗೆ ಅಡಿಕ್ಟ್ ಆಗಿದ್ದೀನಿ ಅನ್ನೋದಿದ್ರೆ ಮೊಸರಿಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನೋ ಅಥವಾ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಆ ಎಣ್ಣೆನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮೊಸರು ಮತ್ತೆ ಎಣ್ಣೆ ಮಿಶ್ರಣ ಏನಿದೆ ಅದನ್ನ ಕಂಪ್ಲೀಟಾಗಿ ಅಪ್ಲೈ ಮಾಡ್ತಾ ಬನ್ನಿ. ಇದು ಕೂಡ ನಿಮ್ಮ ಹೇರಲ್ಲಿರುವಂತಹ ಡ್ರೈನೆಸ್ ಅಥವಾ ಸ್ಕಾಲ್ಪಲ್ಲಿರುವಂತಹ ಡ್ರೈನೆಸ್ನ ಕಡಿಮೆ ಮಾಡ್ತಾ ಬರುತ್ತೆ. ಈ ಎರಡು ಟಿಪ್ಸ್ನ ನಿಮಗೆ ಯಾವಾಗ ಈಸಿ ಆಗುತ್ತೋ ಅವಾಗ ಮಾಡ್ತಾ ಬನ್ನಿ. ಸಿಕ್ಕಾಪಟ್ಟೆ ಡ್ರೈ ಸ್ಕಾಲ್ಪು, ಸಿಕ್ಕಾಪಟ್ಟೆ ಡ್ರೈ ಹೇರು ಅಂತನ್ನೋರು ನೀವು ಮೊಸರು ಹಾಗೆ ಕೊಕೊನಟ್ ಆಯಿಲ್ ಟಿಪ್ಸ್ನ ನೀವು ವಾರಕ್ಕೊಂದಿನ ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡಲೇಬೇಕು. ವಾರಕ್ಕೆ 2 ದಿನ ಮಾಡಿದ್ರೆ ತುಂಬಾ ಉತ್ತಮ. ಅಕಸ್ಮಾತ್ ಆಗಿಲ್ಲ ಅಂದ್ರೆ ತೊಂದರೆ ಇಲ್ಲ, ವಾರಕ್ಕೆ ಒಂದ್ಸತಿನಾದ್ರೂ ಮಾಡಿ. ಬಟ್ ಎಣ್ಣೆ ಹಚ್ಚೋದನ್ನ ಮಾತ್ರ ವಾರಕ್ಕೆ 3 to 4 times add ಮಾಡ್ಕೊಳ್ಳಿ, ಅದನ್ನ ಬಿಡಬೇಡಿ. ಅದನ್ನ ಯಾವಾಗ್ಲೂ ನೀವು ರೆಗ್ಯುಲರ್ ಆಗಿ ಮಾಡೋದ್ರಿಂದ ನಿಮ್ಮ ಸ್ಕಾಲ್ಪ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಡ್ರೈನೆಸ್ ಕಡಿಮೆ ಆಗುತ್ತೆ, ಹೇರ್ ಸ್ಮೂತ್ ಅಂಡ್ ಸಾಫ್ಟ್ ಆಗಿರುತ್ತೆ, ಸಿಲ್ಕಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಸಿಕ್ಕಾಪಟ್ಟೆ ಡ್ರೈ ಇದೆ ನನ್ನ ಹೇರು ಅಂತ ಅನ್ನೋರು ಎಗ್ ಎಲ್ಲೋ ವೈಟ್ ಅನ್ನು ಯಾವುದೇ ಕಾರಣಕ್ಕೆ ಹಾಕ್ಬೇಡಿ. ಎಗ್ ವೈಟ್ ಇಂದ ಆಯಿಲಿನೆಸ್ ಕಡಿಮೆ ಆಗುತ್ತೆ, ಡ್ರೈ ಆಗೋದಕ್ಕೆ ಶುರುವಾಗುತ್ತೆ ಸ್ಕಾಲ್ಪು. ಸೊ ನಿಮಗೆ ಸಿಕ್ಕಾಪಟ್ಟೆ ಡ್ರೈ ಇದೆ ಅಂತ ಅನ್ನುವಾಗ ಮೊಟ್ಟೆಯ ಹಳದಿ ಭಾಗ, ಮೊಟ್ಟೆ ಒಳಗಡೆ ಹಳದಿ ಭಾಗ ಏನಿರುತ್ತೆ ಆ ಹಳದಿ ಭಾಗಕ್ಕೆ ಸ್ವಲ್ಪ ಮೊಸರು ಹಾಗೆ ಸ್ವಲ್ಪ ಕೊಕೊನಟ್ ಆಯಿಲು, ಈ ಮೂರನ್ನೂ ಚಂದ ಮಿಶ್ರಣ ಮಾಡಿ. ಸ್ಕಾಲ್ಪು ಕ್ಲೀನ್ ಆಗಿರ್ಬೇಕು. ನೀವು ಯಾವುದೇ ಒಂದು ಹೇರ್ ಮಾಸ್ಕ್ನ ಅಪ್ಲೈ ಮಾಡ್ತೀನಿ ಅಂದ್ರೆ ತಲೆಯಲ್ಲಿ ಯಾವುದೇ ರೀತಿಯಾದಂತಹ ಆಯಿಲ್ ಅಥವಾ ಯಾವುದೇ ಬೇರೆ ಮಾಸ್ಕ್ಗಳು ಇರಬಾರ್ದು. ಸೊ ನೀವು ಇದು ಮೂರನ್ನು ಕ್ಲೀನಾಗಿ ಮಿಶ್ರಣ ಮಾಡ್ಕೊಂಡ್ಬಿಟ್ಟು ಎಗ್ ಎಲ್ಲೋ ವೈಟ್ ಯಾವುದೇ ಕಾರಣಕ್ಕೂ ಹಾಕ್ಬೇಡಿ. ಎಗ್ ಎಲ್ಲೋ ಅದ್ರ ಜೊತೆಗೆ ಮೊಸರು ಹಾಗೆ ಕೊಕೊನಟ್ ಆಯಿಲ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ಕಾಲ್ಪಿಂದ ಕೂದಲು ತುದಿವರೆಗೂ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಕಂಪ್ಲೀಟ್ ಆಗಿ ಅದನ್ನ ಡ್ರೈ ಆಗೋದಕ್ಕೆ ಬಿಟ್ಬಿಡಿ. ಒಂದು 2.5-3 ಅವರ್ಸ್ ನಿಮಗೆ ಗೊತ್ತಾಗುತ್ತೆ ಮುಟ್ಟಿದ್ರೆ ಡ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಡ್ರೈ ಆದ ನಂತರ ನೀವು ಯಾವ ಒಂದು ಶಾಂಪೂನ ಬಳಸಿ ಹೇರ್ ವಾಶ್ ಮಾಡ್ತೀರೋ ಆ ಶಾಂಪೂಯಿಂದ ಕ್ಲೀನಾಗಿ ನೀವು ಹೇರ್ ವಾಶ್ ಮಾಡಿ. 100% ನಿಮ್ಮ ಸ್ಕಾಲ್ಪ್ ಹಾಗೆ ಕೂದಲು ಏನ್ ಡ್ರೈನೆಸ್ ಇದೆ ಅದು ತುಂಬಾ ಕಂಟ್ರೋಲಿಗೆ ಬರುತ್ತೆ. ನಿಮ್ಮ ಹೇರು ಹೆಲ್ದಿಯಾಗಿ ಕಾಣುತ್ತೆ, ಈ ತರ ಹೆಲ್ದಿಯಾಗಿ ಕಾಣುತ್ತೆ, ಅದ್ರ ಜೊತೆಗೆ ಶೈನ್, ಸ್ಮೂತ್, ಸಿಲ್ಕಿಯಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ ಹೇರು. ನಿಮಗೆ ಖುಷಿ ಆಗುತ್ತೆ ನಿಮ್ಮ ಹೇರ್ನ ಮುಟ್ಟೋದಕ್ಕೆ. ಸೊ ಹಾಗಾಗಿ ಈ ಮೂರು ಟಿಪ್ಸಲ್ಲಿ ನಿಮಗೆ ಯಾವ್ದಾಗುತ್ತೋ ಅದನ್ನ ಟ್ರೈ ಮಾಡಿ. ಬಟ್ ಆಗ್ಲೇ ನಾನು ಲಾಸ್ಟಲ್ಲಿ ಟಿಪ್ಸ್ ಹೇಳಿದ್ನಲ್ಲ, ಎಗ್ ಎಲ್ಲೋ ಹಾಗೆ ಮೊಸರು ಹಾಗೇನೆ ಕೊಕೊನಟ್ ಆಯಿಲ್ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಅಂತ, ಇದನ್ನ ನೀವು ವಾರಕ್ಕೆ ಒಂದ್ಸತಿ ಮಾಡ್ತಾ ಬನ್ನಿ ಸಾಕು. ನಿಮ್ಗೆ ಹೇರ್ ಎಷ್ಟು ಡ್ರೈನೆಸ್ ಇದೆ ಅದು ಒಂದೇ ವಾಶಲ್ಲಿ ನಿಮಗೆ ಕಂಟ್ರೋಲಿಗೆ ಬರುತ್ತೆ.
ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ನಾನು ಅನ್ಕೊಳ್ತೀನಿ. ನಿಮಗೆ ಯಾವ್ದಾದ್ರು ಟಿಪ್ಸ್ ಬೇಕು, ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಟಿಪ್ಸ್ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ಖಂಡಿತ ಹೋಮ್ ರೆಮಿಡೀಸ್ ವಿಡಿಯೋಗಳನ್ನ ನಾನು ಮಾಡ್ತೀನಿ. ಈ ಎಲ್ಲಾ ಟಿಪ್ಸ್ಗಳನ್ನು ನಾನು ಫಾಲೋ ಮಾಡ್ತೀನಿ. ಬೆಸ್ಟ್ ರಿಸಲ್ಟ್ ಸಿಕ್ಕುತ್ತೆ, ನನಗೆ ಸಿಕ್ಕಿದೆ ನಿಮಗೂ ಸಿಗುತ್ತೆ ಅಂತ ಅನ್ಕೊಂಡು ಈ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ಇದಾಗಿತ್ತು Speed Good Health ಕಾರ್ಯಕ್ರಮ. Thank you.